ಶತಮಾನಗಳ ಹಿಂದೆ ಪ್ಲೇಗ್ ಎನ್ನುವುದು ಜಗತ್ತನ್ನೇ ಬೆಚ್ಚಿ ಬೀಳಿಸಿ ಲಕ್ಷಾಂತರ ಜನರನ್ನು ಬಲಿ ಪಡೆದ ಭಯಾನಕ ರೋಗ. ಈ ರೋಗದ ಕಾರಣದಿಂದ ಜನ ಪರಸ್ಪರರನ್ನು ಮುಟ್ಟಲು ಸಹ ಗಾಬರಿ ಬೀಳುತ್ತಿದ್ದರು. ಆದರೆ ಕ್ರೈಸ್ತರು ಧೈರ್ಯದಿಂದ ಮುಂದೆ ಬಂದು ತಮಗೂ ಆ ರೋಗ ಅಂಟಬಹುದು ಎನ್ನುವುದು ಗೊತ್ತಿದ್ದರೂ ಆ ರೋಗಿಗಳ ಸೇವೆಗೆ ನಿಂತರು. ಅದೇ ರೀತಿ ತಮ್ಮ ಪ್ರಾರ್ಥನೆ ಬಲದಿಂದ ರೋಗಿಗಳ ದೇಹದ ಮೇಲೆ ಶಿಲುಬೆ ಗುರುತು ಮೂಡಿಸಿ ರೋಗಿಗಳನ್ನು ಪವಾಡದ ರೀತಿ ಗುಣಪಡಿಸಿದವರು ಸಂತ ರೋಕ್. ಆಗಿದ್ದರೆ ಬನ್ನಿ ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಸಂತ ರೋಕ್ ಜನಿಸಿದ್ದು 1295ರಲ್ಲಿ ಫ್ರಾನ್ಸ್ ದೇಶದ ದಕ್ಷಿಣ ಭಾಗದ ಮೋಂಟೆಪಿಲ್ಲರ್ ಇವರ ಜನ್ಮಸ್ಥಳ. ಇವರ ತಂದೆ ದಕ್ಷಿಣ ಫ್ರಾನ್ಸ್ ಪ್ರಾಂತ್ಯದ ರಾಜ್ಯಪಾಲರಾಗಿದ್ದರು. ಇದರಿಂದ ಸಹಜವಾಗಿಯೇ ಆ ಕುಟುಂಬ ಶ್ರೀಮಂತವಾಗಿತ್ತು. ಆದರೂ ದೈವಭಕ್ತಿಯ ವಾತಾವರಣ ಆ ಕುಟುಂಬದಲ್ಲಿತ್ತು. ಆ ದಂಪತಿಗಳಿಗೆ ಮಕ್ಕಳಿರಲಿಲ್ಲ. ಸಾಕಷ್ಟು ಪ್ರಾರ್ಥನೆ, ಜಪ ತಪಗಳ ಫಲವಾಗಿ ರೋಕ್ ಜನಿಸಿದರು. ಜನಿಸುವ ಹೊತ್ತಿಗೆ ಅವರ ಎದೆ ಭಾಗದಲ್ಲಿ ಶಿಲುಬೆಯ ಗುರುತಿತ್ತು. ಶ್ರೀಮಂತ ಕುಟುಂಬದ ಏಕಮಾತ್ರ ಪುತ್ರನಾಗಿದ್ದ ರೋಕ್ ಅವರಿಗೆ ಉತ್ತಮ ಶಿಕ್ಷಣ ಸಿಕ್ಕಿತು. ತಂದೆ ತಾಯಿಗಳ ವಾತ್ಸಲ್ಯದಲ್ಲಿ ಬೆಳೆದ ರೋಕ್ ತಮ್ಮ 20ನೇ ವಯಸ್ಸಿಗೆ ತಂದೆ ತಾಯಿ ಇಬ್ಬರನ್ನೂ ಸಹ ಕಳೆದುಕೊಂಡರು. ಈ ವೇಳೆ ತಮ್ಮೆಲ್ಲ ಆಸ್ತಿಪಾಸ್ತಿಯನ್ನು ಮಾರಿದ ಅವರು ಬಂದ ಹಣವನ್ನು ಬಡವರಿಗೆ ಹಂಚಿ ಉಟ್ಟ ಬಟ್ಟೆಯಲ್ಲೇ ಮನೆ ಬಿಟ್ಟು ನಡೆದರು ಮತ್ತು ಶ್ರೀ ಸಾಮಾನ್ಯರಿಗೆಂದೇ ಇದ್ದ ಸಂತ ಫ್ರಾನ್ಸಿಸ್ಸರ ಮೂರನೇ ಸಭೆಯನ್ನು ಕೂಡಿಕೊಂಡರು. ಅವರಿಗೆ ರೋಮ್ ನಗರಕ್ಕೆ ತೀರ್ಥಯಾತ್ರೆ ಕೈಗೊಂಡು ಅಲ್ಲಿ ಜಪ ತಪಗಳೊಂದಿಗೆ ತಮ್ಮ ಸಂಪೂರ್ಣ ಜೀವನವನ್ನು ಕಳೆಯುವ ಗುರಿ ಇತ್ತು. ಇದಕ್ಕಾಗಿ ಅವರು ಕಾಲ್ನಡಿಗೆಯಲ್ಲೇ ಪ್ರಯಾಣ ಆರಂಭಿಸಿದರು. ಆದರೆ ಫ್ರಾನ್ಸ್ ಬಿಟ್ಟು ಮುಂದೆ ಹೋದಂತೆ ಅವರಿಗೆ ಪ್ಲೇಗ್ ರೋಗದ ಭೀಕರತೆ ಕಂಡಿತು. ನೂರಾರು ಜನರ ನರಳಾಟ, ಸಾವಿರಾರು ಜನರ ಸಾವು, ತಮ್ಮರನ್ನು ಕಳೆದುಕೊಂಡವರ ಆಕ್ರಂದನಗಳು ರೋಕ್ ಅವರ ಮನಸ್ಸನ್ನು ಕದಡಿದವು. ಹೀಗಾಗಿ ಸೇವೆಯಲ್ಲೇ ದೇವರನ್ನು ಕಾಣಲು ಅವರು ನಿರ್ಧಾರ ಮಾಡಿದರು. ಅದಕ್ಕಾಗಿ ರೋಗಕ್ಕೆ ಹೆದರದೆ ಹತ್ತಿರದಲ್ಲೇ ಇದ್ದ ಆಸ್ಪತ್ರೆಗೆ ಹೋಗಿ ಅವರು ಪ್ಲೇಗ್ ರೋಗಿಗಳ ಆರೈಕೆ ಮಾಡಿದರು.
ಆಸ್ಪತ್ರೆಯಲ್ಲಿ ಒಂದಿಷ್ಟು ಸಮಯ ಕಳೆದ ನಂತರ ರೋಗಿಗಳ ಮನೆಗೂ ಹೋಗಿ ಅಲ್ಲಿ ಅವರೊಂದಿಗೆ ಸಮಯ ಕಳೆದರು. ಈ ವೇಳೆ ರೋಕ್ ತಮ್ಮ ಕೈಯಿಂದ ರೋಗಿಗಳ ಮೇಲೆ ಶಿಲುಬೆ ಗುರುತನ್ನು ಮೂಡಿಸುತ್ತಿದ್ದಂತೆ ರೋಗಿಗಳು ಪವಾಡ ಎಂಬಂತೆ ಸ್ವಸ್ಥರಾಗತೊಡಗಿದರು. ಹೀಗೆ ಆ ಭಾಗದಲ್ಲಿ ಪ್ಲೇಗ್ ರೋಗ ಕಣ್ಮರೆ ಆಗುವ ತನಕ ರೋಕ್ ಅಲ್ಲಿಯೇ ಉಳಿದರು. ಪ್ಲೇಗ್ ರೋಗ ಅಲ್ಲಿಂದ ನಿರ್ಮೂಲನೆಯಾದ ಬಳಿಕ ಅವರು ಮತ್ತೆ ರೋಮ್ ನಗರದ ಕಡೆಗಿನ ತಮ್ಮ ತೀರ್ಥಯಾತ್ರೆ ಮುಂದುವರಿಸಿದರು. ಆದರೆ ರೋಮ್ ನಗರದಲ್ಲಿಯೂ ಪರಿಸ್ಥಿತಿ ಏನೂ ಭಿನ್ನವಾಗಿರಲಿಲ್ಲ. ಇಲ್ಲಿಯೂ ರೋಗಿಗಳು ಪ್ಲೇಗ್ ರೋಗದ ಕಾರಣದಿಂದ ನರಳಿ ಸಾಯುತ್ತಿದ್ದರು. ಹೀಗಾಗಿ ಇಲ್ಲಿಯೂ ತಮ್ಮ ಸೇವೆಯ ಅಗತ್ಯವಿದೆ ಎನ್ನುವುದನ್ನು ಮನಗಂಡು ಆಸ್ಪತ್ರೆಗೆ ಹೋಗಿ ರೋಗಿಗಳ ಸೇವೆಗೆ ನಿಂತರು. ಇಲ್ಲಿಯೂ ಶಿಲುಬೆಯ ಗುರುತಿನ ಮೂಲಕ ಬಹಳಷ್ಟು ಜನರನ್ನು ವಾಸಿ ಮಾಡಿದರು. ಇಟಲಿಯ ತುಂಬೆಲ್ಲ ಒಡ್ಡಾಡಿ ರೋಗಿಗಳ ಸೇವೆ ಮಾಡಿದರು. ಆದರೆ ದುರದೃಷ್ಟ ಎಂಬಂತೆ ಪ್ಲೇಗ್ ರೋಗ ಅವರಿಗೂ ಅಂಟಿಕೊಂಡಿತು. ಈ ವೇಳೆ ಪ್ರಜ್ಞಾಪೂರ್ವಕ ನಡೆಯನ್ನು ಆಯ್ದುಕೊಂಡ ರೋಕ್ ತಮ್ಮಿಂದ ಯಾರಿಗೂ ರೋಗ ಹರಡಬಾರದೆಂದು ನಿಶ್ಚಯಿಸಿ ರೋಮ್ ನಗರವನ್ನು ಬಿಟ್ಟು ಅಲ್ಲಿನ ಅರಣ್ಯದಲ್ಲಿ ಒಬ್ಬರೇ ವಾಸ ಮಾಡತೊಡಗಿದರು. ಅವರು ವಾಸ ಮಾಡುತ್ತಿದ್ದ ಗುಡಿಸಲಿಗೆ ಅಪರಿಚಿತ ನಾಯಿಯೊಂದು ಬಂದಿತು. ಆ ನಾಯಿ ಅವರ ದೇಹದ ಮೇಲಿದ್ದ ಗಾಯಗಳನ್ನು ನೆಕ್ಕತೊಡಗಿತು. ಆಶ್ಚರ್ಯ ಎಂಬಂತೆ ನಾಯಿ ನೆಕ್ಕುತ್ತಿದ್ದಂತೆ ಅವರ ಗಾಯಗಳು ವಾಸಿಯಾಗಿ ಅವರಿಗೆ ಅಂಟಿದ ಪ್ಲೇಗ್ ರೋಗವು ಗುಣವಾಗತೊಡಗಿತು. ಮರುದಿನದಿಂದ ಆ ನಾಯಿ ರೋಕ್ ಅವರಿಗೆ ಆಹಾರವನ್ನು ಸಹ ತಂದುಕೊಟ್ಟು ಇಂದಿನ ದಿನದಂತೆ ಅವರ ಗಾಯಗಳನ್ನು ನೆಕ್ಕತೊಡಗಿತು. ಇದೇ ಘಟನೆ ಹಲವು ದಿನಗಳ ಕಾಲ ಮುಂದುವರೆಯಿತು. ದಿನವೂ ನಾಯಿ ಆಹಾರ ಕೊಂಡೊಯ್ಯುವುದನ್ನು ಕಂಡು ಆಶ್ಚರ್ಯಗೊಂಡ ಆ ನಾಯಿಯ ಮಾಲೀಕ ಅದನ್ನು ಹಿಂಬಾಲಿಸಿ ಹೋದಾಗ ಆ ನಾಯಿ ರೋಕ್ ಅವರಿಗೆ ಆಹಾರ ಕೊಡುತ್ತಿರುವುದನ್ನು ಕಂಡ. ಹೀಗಾಗಿ ಅವರನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋಗಿ ಅಲ್ಲಿ ಅವರಿಗೆ ಆತಿಥ್ಯ ನೀಡಿದ. ರೋಕ್ ಪೂರ್ತಿ ವಾಸಿ ಆಗುತ್ತಿದ್ದಂತೆ ಅವರಿಗೆ ಮರಳಿ ತಮ್ಮ ಹುಟ್ಟೂರಿಗೆ ಹೋಗಲು ಪ್ರೇರಣೆ ಲಭಿಸಿತು. ಹೀಗಾಗಿ ಊರಿಗೆ ಹೊರಟರು. ಆಗ ಅವರಿಗೆ 27 ವರುಷ. ಈ ವೇಳೆ ಅವರು ಆ ನಾಯಿಯನ್ನು ಸಹ ಜೊತೆಗೆ ಕೊಂಡೊಯ್ದರು. ದಕ್ಷಿಣ ಫ್ರಾನ್ಸ್ ಭಾಗದಲ್ಲಿ ಯುದ್ಧ ನಡೆಯುತ್ತಿತ್ತು ಮತ್ತು ರೋಕ್ ಯಾರಿಂದಲೂ ಗುರುತು ಹಿಡಿಯಲಾಗದ ಮಟ್ಟಿಗೆ ಬದಲಾಗಿದ್ದರು. ಇದರಿಂದ ಅವರನ್ನು ಗೂಢಚಾರಿ ಎಂದು ತಪ್ಪು ತಿಳಿದ ಸೈನಿಕರು ರಾಜ್ಯಪಾಲನ ಆದೇಶದಂತೆ ಅವರನ್ನು ಮತ್ತು ಅವರ ಜೊತೆಗಿದ್ದ ನಾಯಿಯನ್ನು ಸಹ ಸೆರೆಮನೆಗೆ ತಳ್ಳಿದರು. ಆಗ ರೋಕ್ ಅವರ ಚಿಕ್ಕಪ್ಪನೇ ರಾಜ್ಯಪಾಲನಾಗಿದ್ದರೂ ವಿಚಾರಣೆಯ ಸಮಯದಲ್ಲಿ ಅವನಿಂದ ರೋಕ್ ಅವರನ್ನು ಗುರುತು ಹಿಡಿಯಲು ಆಗಲಿಲ್ಲ.
ಹೀಗೆ 5 ವರ್ಷಗಳ ಕಾಲ ಅವರು ಸೆರೆಮನೆಯಲ್ಲಿ ಕಳೆದರು. ಆದರೂ ಎಲ್ಲವೂ ದೇವರ ಇಚ್ಛೆಯಂತೆ ನಡೆಯಲಿ ಎಂದು ಯೋಚನೆ ಮಾಡಿದ ಅವರು ತಮ್ಮ ಪರವಾಗಿ ಏನನ್ನೂ ಹೇಳದೆ, ಪರಿಚಯವನ್ನು ಬಹಿರಂಗ ಮಾಡದೆ ಸುಮ್ಮನೆ ಶಿಕ್ಷೆ ಅನುಭವಿಸಿದರು. ಸೆರೆಮನೆಯಲ್ಲಿದ್ದ ಇತರ ಕೈದಿಗಳ ಸ್ನೇಹ ಸಂಪಾದನೆ ಮಾಡಿದ ರೋಕ್ ಅವರೊಂದಿಗೆ ಸೇರಿ ಪ್ರಾರ್ಥನೆ ಮಾಡುತ್ತಾ, ಅನಾರೋಗ್ಯ ಪೀಡಿತ ಕೈದಿಗಳ ಸೇವೆ ಮಾಡುತ್ತಾ ದಿನಗಳನ್ನು ಕಳೆದರು. ಅಂತಿಮವಾಗಿ 1327ರಲ್ಲಿ 32ನೇ ವಯಸ್ಸಿಗೆ ಅವರಿಗೆ ತಮ್ಮ ಸಾವು ಹತ್ತಿರ ಬಂದಿದೆ ಎನ್ನುವುದು ಅರಿವಿಗೆ ಬಂತು. ಹೀಗಾಗಿ ಅವರು ಒಬ್ಬ ಯಾಜಕರನ್ನು ಕರೆಯಿಸಲು ಮನವಿ ಮಾಡಿದರು. ಆದರೆ ಆ ಯಾಜಕರು ಬರುವ ಹೊತ್ತಿಗೆ ರೋಕ್ ಕುಸಿದು ಬಿದ್ದು ಸತ್ತಿದ್ದರು. ಈ ವೇಳೆ ಆಕಾಶದಿಂದ ಬಂದ ವಿಶೇಷ ಬೆಳಕೊಂದು ಕೋಣೆಯೊಳಗೆ ತುಂಬಿತು. ಗೋಡೆಯ ಮೇಲೆ ರೋಕ್ ಅವರ ಹೆಸರು ಮತ್ತು ಅವರ ಮೂಲಕ ಬೇಡಿದರೆ ಪ್ಲೇಗ್ ವಾಸಿಯಾಗುತ್ತದೆ ಎಂದು ಬರೆಯಲಾಗಿತ್ತು. ಇದನ್ನು ಕಂಡ ಆ ಯಾಜಕರು ವಿಚಾರವನ್ನು ರಾಜ್ಯಪಾಲನಿಗೆ ತಿಳಿಸಿದರು. ಆಗ ರೋಕ್ ಅವರ ಎದೆಯ ಮೇಲಿದ್ದ ಶಿಲುಬೆ ಗುರುತು ಕಂಡ ಅವರ ಅಜ್ಜಿ ರೋಕ್ ಅವರನ್ನು ಗುರುತು ಹಿಡಿದರು. ಅವರನ್ನು ಅವರ ಹುಟ್ಟೂರಾದ ಮೌಂಟೆಪಿಲಾರ್ ನಗರದಲ್ಲಿಯೇ ಸಮಾಧಿ ಮಾಡಿ ಅದರ ಮೇಲೊಂದು ದೇವಾಲಯ ನಿರ್ಮಾಣ ಮಾಡಲಾಗಿತ್ತು. 1414ರ ಹೊತ್ತಿಗೆ ರೋಮ್ ಭಾಗದಲ್ಲಿ ಮತ್ತೆ ಪ್ಲೇಗ್ ರೋಗ ಒಕ್ಕರಿಸಿತು. ಈ ವೇಳೆ ಅಲ್ಲಿನ ಯಾಜಕರು ರೋಕ್ ಅವರ ಮಧ್ಯಸ್ಥಿಕೆಯಲ್ಲಿ ಬೇಡಿದ ಪರಿಣಾಮ ಆ ರೋಗ ಹತೋಟಿಗೆ ಬಂದು ಅಪಾರ ಪ್ರಮಾಣದ ಸಾವು ನೋವು ತಪ್ಪಿತು. ಇವರನ್ನು ಪ್ಲೇಗ್ ರೋಗ ನಿವಾರಣೆ ಮಾಡುವ, ಸಾಂಕ್ರಾಮಿಕ ರೋಗಗಳನ್ನು ತಡೆಯುವ, ಅವಿವಾಹಿತರ, ಶಸ್ತ್ರಚಿಕಿತ್ಸಕರ, ಸುಳ್ಳು ಆರೋಪದ ಮೇಲೆ ಬಂಧಿತರಾದವರ, ನಾಯಿಗಳ ಪಾಲಿನ ಪಾಲಕ ಸಂತರೆಂದು ಗೌರವಿಸಲಾಗುತ್ತದೆ. ಇವರ ಮಹೋತ್ಸವವನ್ನು ಪವಿತ್ರ ಧರ್ಮಸಭೆಯು ಆಗಸ್ಟ್ 16ರಂದು ಆಚರಣೆ ಮಾಡುತ್ತದೆ. ರೋಗಿಗಳಲ್ಲಿ ದೇವರನ್ನು ಕಂಡು ಅವರ ಸೇವೆಯನ್ನು ಮಾಡಲು ಬೇಕಾದ ವಿಶಾಲ ಹೃದಯವನ್ನು ನಮಗೆ ನೀಡುವಂತೆ ಸಂತ ರೋಕ್ ಅವರ ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಪ್ರಾರ್ಥಿಸೋಣ. ಆಮೇನ್.